ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು, ಏಕೆಂದರೆ ಈಗೆಲ್ಲ ಕೇಳ್ತಿರೋದು ಒಂದು ಸಿದ್ಧಿ ಆಗಬೇಕು, ಒಂದು ದೇವತೆ ಅಥವಾ ದೇವ ಯಾವುದೋ ನಮಗೆ ಒಂದು ಶಕ್ತಿ ಕೊಡಬೇಕು, ಆ ದೇವರನ್ನ ಇಟ್ಕೊಂಡು ನಾವು ಸಕಲ ಕಾರ್ಯಗಳನ್ನ ಮಾಡ್ಕೋಬೇಕು ಅಥವಾ ಬಂದಂಥ ಜನಗಳಿಗೆ ನಾವು ಹೇಳಬೇಕು ಅನ್ನೋದು ಸಾಕಷ್ಟು ಜನ ಕೇಳ್ತಾ ಇರ್ತೀರ. ಅಂದರೆ ಇದಕ್ಕೆಲ್ಲ ಕೆಲವೊಂದು ಪ್ರೊಸೆಸರ್ ಇರುತ್ತೆ ವೀಕ್ಷಕರೇ. ಏಕೆ ಸುಮ್ಮನೆ ನಾವು ಒಂದು ವಿಡಿಯೋದಲ್ಲಿ ಕೊಡ್ತೀವಿ, ಅದನ್ನ ನೋಡ್ಕೊಂಡು ಮಾಡಿದ್ರೆ ಹಾಗಲ್ಲ. ಕೆಲವೊಂದಕ್ಕೆ ಒಂದೊಂದು ರೀತಿ ಒಂದೊಂದು ಬರುತ್ತೆ ನೋಡಿ. ಕೆಲವೊಂದು ನಾವು ಇಂಥ ಒಂದು ಬೇರೆ ಬೇರೆದು ಒಂದು ಕೆಲಸಗಳು ಮಾಡಿದಾಗ ಅಥವಾ ಕಾರ್ಯಗಳು ಅಥವಾ ಒಂದು ಸಿದ್ಧಿಗಳು ಮಾಡ್ಕೋಬೇಕು ಅಂತ ಅನ್ಬೇಕಾರೆ ಕರನ್ಯಾಸ ಅಂಗನ್ಯಾಸ ಭಾಳ ಇಂಪಾರ್ಟೆಂಟ್. ಅದು ಕೆಲವ್ರಿಗೆ ಅದು ಗೊತ್ತಿಲ್ಲ, ಕೇಳ್ತಾರೆ ಅಂಗನ್ಯಾಸ ಅಂದ್ರೇನು, ಕರನ್ಯಾಸ ಅಂದ್ರೇನು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಇದೆಲ್ಲ ಇಲ್ಲ ಅಂದರೆ ಅಲ್ಲಿ ಯಾವುದೇ ರೀತಿ ಒಂದು ಸಿದ್ಧಿ ಆಗಲ್ಲ. ಇದೆಲ್ಲ ತಿಳ್ಕೋಬೇಕು ನೀವು. ಇದೇನು ಇಲ್ಲದೆ ನಾವು ನೋಡಿದ ತಕ್ಷಣ ನೀವು ಅದನ್ನು ಮಾಡೋದಲ್ಲ, ಅದನ್ನು ಸರಿಯಾಗಿ ಸಿದ್ಧಿ ಮಾಡಿಕೊಂಡು ಯಾವ್ಯಾವ ರೀತಿ ಪ್ರೊಸೆಸರ್ ಇದೆ, ಹೆಂಗೆ ಕೂತ್ಕೋಬೇಕು, ಯಾವ ದಿಕ್ಕು ಕೂತ್ಕೋಬೇಕು, ಇಂಥ ಒಂದು ಯಾವ ಒಂದು ವಿದ್ಯೆಗೆ ಯಾವ ಒಂದು ಇದು ತಗೋಬೇಕು, ಯಾವ ಮಾಲೆ ತಗೋಬೇಕು, ಯಾವ ದಿನ ಇರುತ್ತೆ, ಯಾವ ನಕ್ಷತ್ರ ಇರುತ್ತೆ, ಇಂಥದನ್ನ ನಾವು ಮಾಡ್ಕೋಬೇಕು ವೀಕ್ಷಕರೇ. ಸುಮ್ಮನೆ ನೀವು ಯಾವತ್ತೋ ಒಂದು ದಿವಸ ಮಾಡಿಕೊಂಡು ಸಿಕ್ಕಿದ ದಿವಸ ನೀವು ನೋಡ್ತೀರಾ ಅನ್ನೋ ಒಂದು ಆಸೆ ಬಂದ್ಬಿಡುತ್ತೆ, ಇದು ಮಾಡ್ಕೊಂಬಿಡೋಣ ಅನ್ನೋ ಉದ್ದೇಶಕ್ಕೆ ಮಾಡ್ಕೊಳ್ತೀರಾ. ಕೆಲವೊಂದು ಸಕ್ಸಸ್ ಆಗಲ್ಲ. ಅವೆಲ್ಲ ಏನಂದರೆ ಕೆಲವೊಂದು ಏನು ನಮಗೆ ಕೊಟ್ಟಿರ್ತಾರೋ ಆ ರೀತಿಗೆ ನಾವು ಹೋಗ್ಬೇಕೇ ಹೊರತು ಏಕ್ದಮ್ ನಾವು ಅದನ್ನು ಕೊಟ್ಟಿದ್ದಾರೆ ನಾನು ಮಾಡ್ಕೊಂಬಿಡ್ತೀನಿ ಅಂತ ಹೋದಾಗ ಯಾವುದೂ ಸಿದ್ಧಿ ಆಗಲ್ಲ ವೀಕ್ಷಕರೇ. ಕೆಲವೊಂದು ಭಾಳನೇ ಇದೆ, ಯಾಕೆ ನಿಮಗೆ ಆತ್ರ ಜಾಸ್ತಿ. ನಾನು ಒಂದು ಕಡೆಯಿಂದ ಕೊಡ್ತೀನಿ ಅಂದರೆ ಅದು ನೀವು ಒಪ್ಪೋದೇ ಇಲ್ಲ. ಇಲ್ಲ ನಮ್ಗೆ ಅಲ್ಲಲ್ಲ ಅಲ್ಲಲ್ಲ ಒಬ್ಬಟ್ಟು ಕೊಡ್ತಾಯಿರಿ ನೀವು ಅಂತ ಹೇಳ್ತೀರಾ. ಯಾಕೆ ನಾನು ಸ್ಟಾರ್ಟಿಂಗಿಂದ ಏನು ಈಗ ಒಂದು ಎಲೆಯಲ್ಲಿ ಬಡಿಸ್ಬೇಕಾದ್ರೆ ಮೊದಲು ಏನು ಹಾಕ್ತಾರೆ ನೋಡಿ, ಉಪ್ಪು ಹಾಕ್ತಾರೆ, ಉಪ್ಪಿನಕಾಯಿ ಹಾಕ್ತಾರೆ, ಹಪ್ಪಳ ಹಾಕ್ತಾರೆ, ತದನಂತರ ಒಂದೊಂದೊಂದೊಂದಾಗಿ ಬಡಿಸ್ಕೊಂಬರ್ತಾರೆ. ಆದರೆ ನೀವು ಹಾಗಲ್ಲ, ಏಕ್ದಮ್ ಊಟ ಹಾಕಿ, ರೈಸ್ ಹಾಕಿ, ಇಲ್ಲ ಬೇರೆ ಅಂಥದ್ದು ಹಾಕಿ, ಆಮೇಲೆ ಉಪ್ಪು ಉಪ್ಪಿನಕಾಯಿ ಮಣ್ಣು ಮಸಿ ಹಾಕಿ ಅಂತ ಹೇಳ್ತೀರಾ. ಅದು ತಪ್ಪು ವೀಕ್ಷಕರೇ. ಪದ್ಧತಿ ಏನಿರುತ್ತೋ ಅದ ರೀತಿಯೇ ಮಾಡಬೇಕೇ ಹೊರತು ನೀವು ಬೇರೆ ಬೇರೆ ಎಲ್ಲ ಏನೋ ಮಾಡಿಕೊಂಡು ಹಾತ್ರಕ್ಕೆಲ್ಲ ಮಾಡಿದೆ ಕೆಲವೊಂದು ಈ ರೀತಿ ಕೆಲವು ಸಾಧನೆ ಮಾಡ್ಕೊಳ್ಳೋ ನಿಮಗೆ ಉಲ್ಟಾ ಹೊಡೆಯುತ್ತೆ, ಅದೋ ರೀತಿ ತೊಂದರೆ ಸಿಗಾಕೊಂಡ್ಬಿಡ್ತೀರ. ಅದಕ್ಕಾಗಿ ನನಗೆ ಸಾಕಷ್ಟು ಎಂತೆಂಥವು ಇದ್ದಾವೆ, ಆದರೆ ಕೊಡ್ಲಿಕ್ಕೆ ಭಯ ನನಗೆ. ನಾನು ಒಂದು ಕೊಟ್ಟು ಏನೋ ನಮ್ಮ ಒಂದು ವೀಕ್ಷಕರು ನೋಡ್ಕೊಳ್ಳಿ ಅಂತ ನಾನು ಒಂದು ಕಲ್ತ್ಕೊಳ್ಳಿ ಅಂತ ಕೊಡ್ತೀನಿ. ನೀವು ಅದನ್ನು ಯಾವ ರೀತಿ ತಗೊಂಡು ಏನು ತೊಂದರೆಗೆ ಸಿಗಾಕೊಂಡು ಆ ಒಂದು ನನಗೂ ಅದು ಒಂದು ಇದಾಗುತ್ತೆ, ಅಯ್ಯೋ ಕೊಟ್ಟು ನಾನು ಕೊಟ್ಟು ಅವ್ರಿಗೆ ತೊಂದರೆ ಆಯ್ತಾ ನೀವು ಹೇಳಲ್ಲ, ಆದರೆ ನನಗೆ ಕೆಲವು ಗೊತ್ತಾಗುತ್ತೆ ಇಲ್ಲಿಂದ ಏನೋ ಒಂದು ತೊಂದರೆ ಆಗ್ತಾಯಿದೆ ಅನ್ನೋದು ನಮಗೆ ಒಂದು ಅರ್ಥ ಆಗುತ್ತೆ ಅದು. ಹಾಗಾಗಿ ನಾನು ಕೆಲವೊಂದು ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ. ಇದು ನೋಡಿ ಭಾಳ ಅದ್ಭುತವಾದಂಥ ಮಂತ್ರ ಇದು. ಆ ಥರ ಸಿದ್ಧಿ ಮಾಡ್ಕೊಂಡ್ರೆ ನಿಮಗೇನು ಅಂದರೆ ಒಬ್ಬ ಕೈಯಲ್ಲಿ ಯಾರೋ ಇರಬೇಕು ನಿಮಗೆ, ಅವನು ನಿಮಗೆ ಹೇಳ್ದಂಥ ಮಾತನ್ನ ನೀವು ಕೇಳ್ಕೋಬೇಕು, ನಿಮಗೆ ಯಾರೋ ಬಂದಂಥವ್ರಿಗೆ ಆ ಪ್ರಶ್ನೆ ಅದು ಒದಗಿಸ್ಬೇಕು ಅಂದರೆ ನೀವು ಕಷ್ಟಪಡೋಂಗಿಲ್ಲ.
ವೀಕ್ಷಕರೇ, ಇದು ಕಷ್ಟಪಡದೆ ಯಾವುದೇ ವಿದ್ಯೆ ಬರಲ್ಲ. ಗುರು ಇಲ್ದಿರೋ ವಿದ್ಯೆ ಗುಡ್ಡಿ ವಿದ್ಯೆ ಅಂತ ಹೇಳ್ತಾರೆ, ಅಂದರೆ ಕುರುಡು ವಿದ್ಯೆ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಗುರುಗಳು ಕೂಡ ನಿಮಗೆ ಯಾವುದು ಬೇಕಾಗಿಲ್ಲ, ಗುರುನೂ ಬೇಡ, ಅಥವಾ ನೀವು ಮಾಡೋವಂಥ ಕೆಲವು ಸಾಧನೆಗಳು ಬೇಕಾಗಿಲ್ಲ. ವೀಕ್ಷಕರೇ, ಇದೆಲ್ಲ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ನಾನು ಮಾತಾಡೋದು ನಿಮಗೇನೋ ಒಂದು ರೀತಿ ಬೇಜಾರಾಗ್ಬೋದು. ಅಂದರೆ ಅದು ಒಂದು ಗಾದೆನೇ ಇದೆ ನೋಡ್ರಿ, ಬೈದು ಹೇಳ್ದವರು ಬದುಕ ಕೇಳ್ತಾರೆ, ನಗ್ತಾ ಹೇಳೋರು ಕೆಟ್ಟೋದು ಕೇಳ್ತಾರೆ ಅನ್ನೋ ಒಂದು ಉದ್ದೇಶನ ಇದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮೇಲೆ ನಂಗೆ ಯಾವುದೇ ರೀತಿ ಕೋಪ ಇಲ್ಲ. ಹಂಗಾಗಿ ನನಗೆ ಯಾಕೆಂದರೆ ನೀವು ಒಂದು ರೀತಿಯಿಂದ ಕಲ್ತ್ಕೊಂಬರಲಿ, ಅಲ್ಲಷ್ಟು ಇಲ್ಲಷ್ಟು ಇಲ್ಲಷ್ಟು ಈ ರೀತಿ ಮಾಡ್ಕೊಂಡಾಗ ಅಲ್ಲಿ ಹೊಟ್ಟೆನೂ ತುಂಬಲ್ಲ, ತೃಪ್ತಿನೂ ಆಗಲ್ಲ. ಆ ರೀತಿಯಾಗಿ ನನ್ನ ಉದ್ದೇಶ ಇರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ನಿಮಗೆ ಏನಾದರೂ ಬೇಜಾರು ಮಾಡಿಕೊಂಡ್ರೆ ಅದು ನನಗೆ ಅಲ್ಲ, ನಿಮಗೆ ಲಾಸ್ ಆಗುತ್ತಲ್ಲ ಅನ್ನೋದು. ನನಗೆ ಯಾವುದೂ ಲಾಸ್ ಆಗಲ್ಲ, ನಾನು ಏನು ಕೊಡಬೇಕೋ ಅದನ್ನು ಕೊಡ್ತೀನಿ. ಆದರೆ ಇನ್ನೂ ಸಾಕಷ್ಟು ಇನ್ನೂ ಗುಪ್ತವಾಗಿರೋ ಎಷ್ಟೆಷ್ಟೋ ವಿದ್ಯೆಗಳಿದ್ದಾವೆ, ಅದನ್ನು ಕೊಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ನಿಮ್ಮಲ್ಲಿ ಈ ರೀತಿ ನಡೀತಾ ಇದೆ. ಒಂದು ಗುರು ಬೇಕಾಗಿಲ್ಲ, ಒಂದು ಯಾವುದೇ ಒಂದು ಪೂಜೆ ಇಲ್ಲ, ಏನಿಲ್ಲ, ಒಂದು ಒಟ್ಟಲ್ಲಿ ಏನೋ ಒಂದು ಯಕ್ಷಿಣಿ ಥರ, ಒಂದು ಚೌಡೇಶ್ವರಿ ಥರ ಯಾವುದೋ ಒಂದು ಸಿದ್ಧಿ ಏಕ್ದಮ್ ನೀವು ಸಿದ್ಧಿ ಮಾಡ್ಕೊಂಡು ಇಟ್ಕೊಂಡು ಕೂತ್ಕೊಂಡ್ಬಿಡ್ಬೇಕು. ಆಗಿನ ಕಾಲದಲ್ಲಿ ಈ ಮಂತ್ರವಾದಿಗಳು ಒಂದು ಬುರುಡೆ ಇಟ್ಕೊಂಡು ಕೂತ್ಕೊಳ್ತಿದ್ರು ನೋಡಿ, ಒಂದು ದಂಡ ಅಂತ. ಆ ದಂಡ ರೀತಿಲಿ ನಿಮಗಿರ್ಬೇಕು. ಅವನು ಕಲಿಬೇಕು ಅಂದರೆ ಸುಮ್ಮನೆ ಕಲ್ತಿರ್ತಾನ? ಅವನು ಎಷ್ಟು ಯಾಗ ಮಾಡಿ, ಎಷ್ಟು ಪೂಜೆ ಮಾಡಿ, ಎಷ್ಟು ಬಲಿಗಳು ಕೊಟ್ಟು ಆ ದೇವಿನ ಯಾಕೆ ಹೊಲ್ಸ್ಕೊಂಡಿರ್ತಾನೆ ಅವನು. ಅವನು ಕಷ್ಟಪಟ್ಟು ಆ ದಂಡದಲ್ಲಿ ಆ ಶಕ್ತಿ ಇಟ್ಕೊಂಡಿರ್ತಾನೆ. ಆದರೆ ಇಲ್ಲಿ ನಿಮಗೆ ಇದು ಕಲಿಗಾಲ, ಅದನ್ನೆಲ್ಲ ಮಾಡ್ಲಿಕ್ಕೆ ಆಗಲ್ಲ ವೀಕ್ಷಕರೇ. ಇದನ್ನು ನೀವು step by step step by step ಹತ್ಕೊಂಡು ಹೋಗ್ಬೇಕೇ ಹೊರತು ಏಕ್ದಮ್ ಇಂಥವೆಲ್ಲ ಮಾಡ್ಲಿಕ್ಕಾದ್ರೆ, ಅಂದರೆ ಸಾಧಕ ಏನೋ ಒಂದು ಮಾಡ್ಕೊಂಡಿದ್ದಾನೆ ಅಂದರೆ ಓಕೆ, ಮಾಡಿದ್ದಾನೆ ಅವನು, ಅಲ್ಲಿ ಒಂದು ಇದು ಮಾಡ್ಕೊಂಡು ಬರೀ ನೀರಲ್ಲಿ ನಿಂತ್ಕೊಂಡು ನೀವು ಮಂತ್ರ ಹೇಳ್ಕೊಂಬಿಟ್ರೆ ಅದು ಸಿದ್ಧಿ ಆಗಲ್ಲ. ಆ ಇದಕ್ಕೆ ಅಲ್ಲಿ ಸಿದ್ಧಿ ಆಗ್ಬೋದು ಅಷ್ಟೇ, ದೊಡ್ಡ ದೊಡ್ಡ ಕೆಲಸಗಳಿಗೆ ಬರಲ್ಲ. ಮತ್ತು ನಾನು ಇನ್ನೊಂದು ಬರೀ ಯಂತ್ರಗಳಿಗೆ, ಕೆಲವೊಂದು ಯಂತ್ರಗಳಿಗೆ ಮಂತ್ರ ಇರೋದಿಲ್ಲ. ಹಾಗಾಗಿ ಇನ್ನೊಂದು ಕೆಲವೊಂದು ಮಂತ್ರ ಇರುತ್ತೆ, ಯಂತ್ರ ಇಲ್ಲ, ಯಂತ್ರ ಇರುತ್ತೆ, ಮಂತ್ರ ಇರಲ್ಲ. ಹಾಗಾಗಿ ನಾನು ಕೆಲವೊಂದು ಮೊದಲೇ ಒಂದು ಬರೀ ಯಂತ್ರಗಳನ್ನೇ ಕೊಟ್ಟಿರ್ತೀನಿ. ಅವು ನೀವು ಇಷ್ಟನೇ ಪಡೋದಿಲ್ಲ, ನೋಡೋದೇ ಇಲ್ಲ ಅದನ್ನು ಜಾಸ್ತಿ. ಯಾಕೆಂದರೆ ಬರೀ ಮಂತ್ರ ಇದು ಏನು ಅಂತ ಇಲ್ಲ, ಅದು ಎಷ್ಟು ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ, ಅದರ ಪವರ್ ಎಷ್ಟಿದೆ ಅದನ್ನು ಸಿದ್ಧಿ ಮಾಡ್ಕೊಂಡು ಇಟ್ಕೊಂಡಾಗ ನೀವು ಅದು ಮುಂದಕ್ಕೆ ಯಾವ್ದಾನ ನಾನು ಯಂತ್ರ ಕೊಟ್ಟಾಗ ಅದಕ್ಕೆ ಮಂತ್ರ ಇಲ್ಲ ಅಂದಾಗ ಅದನ್ನು ಯೂಸ್ ಮಾಡ್ಕೋಬೋದು ನೀವು. ನೀವೇನು ಮಾಡ್ತೀರ, ಅದನ್ನು ಬಿಟ್ಬಿಡ್ತೀರ, ಇದಕ್ಕೇನು ಕೊಟ್ಟಿಲ್ಲ ಸುಮ್ಮನೆ ಇದನ್ನು ಯಾಕೆ ನಾನು ತಲೆ ಕೆಡಿಸ್ಕೊಳ್ಳೋದು. ವೀಕ್ಷಕರೇ, ಇದೆಲ್ಲ ತಪ್ಪು, ಇದನ್ನೆಲ್ಲ ಮಾಡ್ಕೊಬಿಡಿ. ಪ್ರತಿಯೊಂದು ಒಂದು ಹುಲ್ಲುಕಡ್ಡಿ ಕೂಡ ಒಂದು ಸಮಯಕ್ಕೆ ಬರುತ್ತೆ ಅಂತ ನೋಡಿ, ಆ ರೀತಿ ಇರುತ್ತೆ ಇದು. ಇದನ್ನು ಆದಷ್ಟು ನೀವು ಸರಿಯಾಗಿ ಮಾಡ್ಕೊಳ್ಳಿ. ಈಗ ನಾವು ನೋಡೋಣ ಏನು, ಯಾಕೆಂದರೆ ಇದೆಲ್ಲ ಹೇಳಿದ್ರೆ ನಿಮಗೆ ವೀಕ್ಷಕರೇ, ಅದು ಈಗ ನಾನು ಈ ರೀತಿಯಾಗಿ ನಾನೀಗ ಯಾವ ರೀತಿ ನಿಮಗೆ ಹೆಂಗೆ ತಗೋಬೇಕು ಅರ್ಥ ಆಗಿದ್ದರೆ ಮಾತ್ರ ನೀವು ಇದನ್ನು ಮಾಡ್ಕೊಳ್ಳಿ. ಮತ್ತು ಎಲ್ಲರೂ ನಾನು ಮಾಡ್ತೀನಿ ಅಂತ ಹೋಗಬೇಡಿ. ಸಾಧನೆ ಅಂತಂದರೆ ಸುಮ್ಮನೆ ಅಲ್ಲ. ಕೆಲವೊಂದು ಎಷ್ಟೋ ಜನ ನನ್ನ ಹತ್ರ ಬಂದು ನಾನು ಹೇಳಿದ್ರು ಕೂಡ ಬೇಡ ಅಂತಂದರೂ ಕೂಡ ಮಾಡಿ ಕೆಲವೊಂದು ದೇಹದಲ್ಲಿ ಒಂದು ಕೆಲವು ತೊಂದರೆಗಳಾಗಿ ಇವತ್ತು ಅವರು ಮೂಲೆಯಲ್ಲಿ ಕೂತ್ಕೊಳ್ಳೋರು ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಆ ಥರ ಎಲ್ಲ ಇರುತ್ತೆ ಕೆಲವೊಂದು. ಕೆಲವೇನೋ ಅದೃಷ್ಟ ಏನೋ ಮಾಡಿದ್ರು ನಿಮ್ಗಾಗಿಲ್ಲ. ಕೆಲವೊಂದು ಭಾಳ ದೊಡ್ಡ ದೊಡ್ಡ ಇವೆಲ್ಲ ಒಂದು ಭಾಳ ಈಗ ನೀವು ಯಾವ ರೀತಿ ಒಂದು ಇದು ಅಂದರೆ ನೀವು ಹೇಳ್ದಂಗೆ ಕೇಳುವಂಥ ಇದು ಒಂದು ಹಯಗ್ರೀವ ಮಂತ್ರ ಅಂತ ಅಂದ್ಬಿಟ್ಟು. ಹಯಗ್ರೀವ ಅಂದರೆ ನೀವು ಬೇರೆ ರೀತಿ ಹಯಗ್ರೀವ ಅಂತ ಹೇಳ್ತೀರಿ, ಅಂದರೆ ಕುದುರೆ ಮುಖದಲ್ಲಿರುವಂಥ ಹಯಗ್ರೀವ ಅಂತ ಹೇಳ್ತೀವಿ. ಅಂದರೆ ಈ ಹಯಗ್ರೀವ ಬೇರೆ, ಆ ಹಯಗ್ರೀವ ಬೇರೆ. ಇದು ಇದನ್ನೆಲ್ಲ ನೀವು ಭಾಳ ಅದ್ಭುತವಾಗಿ ಮಾಡ್ಕೋಬೋದು. ಇದನ್ನೆಲ್ಲ ಪಠಣ ಮಾಡಿ ಈ ಒಂದು ಇದಕ್ಕೆ ಒಂದು ಮೂಲ ಮಂತ್ರ ಕೂಡ ಬರುತ್ತೆ, ಒಂದೇ ಅಕ್ಷರ ಮೂಲ ಮಂತ್ರ ಇರುತ್ತೆ. ಇನ್ನೊಂದು ಇದಕ್ಕೆ ಇಲ್ಲಿ ಗಾಯತ್ರಿ ಹಯಗ್ರೀವ ಅಂತ ಕೂಡ ತಗೋಬೋದು, ಆ ಮಂತ್ರ ಕೂಡ ತಗೋಬೋದು ನೀವು. ಇದಕ್ಕೆ ಯಾವ ರೀತಿ ಮಾಡೋಣ, ಏನು ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಯಾಕೆಂದರೆ ಇದುವರೆಗೂ ನಾನು ಯಾಕೆ ಹೇಳ್ದೆ ನಿಮಗೆ ಅಂದರೆ, ತಪ್ಪೆಜ್ಜೆ ಇಡೋದು ಬೇಡ, ಆ ಮಾಡಿಕೊಂಡು ತೊಂದರೆ ಸಿಗಾಕೊಳ್ಳೋದು ಬೇಡ. ಮತ್ತು ಕೆಲವು ಇಂಥ ವಿದ್ಯೆಗಳು ನಿಮ್ಗೆ ಇದುವರೆಗೂ ಯಾರೂ ಕೊಡ್ತಾ ಇಲ್ಲ ವೀಕ್ಷಕರೇ, ನಾವು ಕೊಡ್ತಾ ಇದ್ವಿ. ಇದನ್ನು ಯಾಕೆ ಅಂದರೆ ನಮ್ಮ ಜೊತೇಲಿ ಹೋಗೋದು ಬೇಡ, ಇದು ಹೋಗೋಷ್ಟು ಯಾರು ಇದರಲ್ಲಿ 1,000 ಜನ ನೋಡ್ತೀರಾ, ಈಗ ನಂದು 12 ಲಕ್ಷ 13 ಲಕ್ಷ ವ್ಯೂವರ್ಸ್ ಇದ್ದಾರೆ ಅಂತಂದರೆ ಅಟ್ಲೀಸ್ಟ್ ಯಾರು ಒಂದು 10 ಜನ ಅದರಲ್ಲಿ ಒಂದು ಸಾಧಕರಿದ್ದು ಇದನ್ನು ಮಾಡ್ಕೊಳ್ತಾರೆ ಅನ್ನೋ ಒಂದು ಆಸೆಗೆ ನಾನು ಮಾಡ್ತಾ ಇದ್ದೀನಿ ಅಷ್ಟೇ ಹೊರತು ಇದರಿಂದ ನನಗೆ ಏನೇ ರಾತ್ರಿ ನಿಮ್ಮಿಂದ ಆಗಲಿ ಬೇರೆಯವ್ರ ಕಡೆ ಯಾವುದೇ ರೀತಿ ನಾನು ಫಲಾಪೇಕ್ಷಣೆ ಮಾಡ್ತಾ ಇಲ್ಲ. ಅದನ್ನು ನೀವು ಸ್ವಲ್ಪ ಮಂದಟ್ಟು ಮಾಡ್ಕೊಳ್ಳಿ. ಕೆಲವರು ಒಂದೊಂದು ರೀತಿಲಿ ಒಬ್ಬೊಬ್ರು ಅದನ್ನೆಲ್ಲ ನಾವು ತಲೆಗೆ ಹಾಕ್ಕೊಳ್ಳೋದಿಲ್ಲ, ಯಾಕಂದರೆ ಇದು ಬಂದ ಮೇಲೆ ನಾವು ಅಂಥದ್ದನ್ನು ನಾವು ಇದು ಮಾಡಲ್ಲ. ಯಾರೂ ಆ ರೀತಿಯಾಗಿ ನಮಗೆ ಇದುವರೆಗೂ ಯಾವ ರೀತಿ ಒಂದು ಇದೂ ಇಲ್ಲ, ತೊಂದರೆನೂ ಇಲ್ಲ. ಮೊದಲೆಲ್ಲ ನಡೀತಾ ಇತ್ತು. ಕೆಲವೊಂದು ಪೇಸ್ ಮಾಡಿದ್ದೀವಿ, ಕೆಲವೊಂದು ಸಾರಿ ಪೇಸ್ ಕೂಡ ಮಾಡ್ತೀವಿ ನಾವು. ಅದಕ್ಕೆಲ್ಲ ತಲೆ ನಾವು ಇದು ಮಾಡ್ಕೊಳ್ಳೋ ಹೋಗಲ್ಲ, ಎಲ್ಲ ಸ್ವಂತದ್ದು ನನ್ನ ಒಂದು ಇದರಿಂದ ಬಂದಿರೋವಂಥದ್ದು ಇದು. ಹಾಗಾಗಿ ಈಗ ಬನ್ನಿ, ಹೀಗೆ ನಾವು ನೋಡೋಣ. ಯಾವುದೇ ರೀತಿ ನಿಮ್ಮ ಮನ್ಸಿಗೆ ನೋವು ಮಾಡಬೇಕು, ಇವ್ರ ಕೈಲಿ ಆಗಲ್ಲ ಆ ರೀತಿ ಅಲ್ಲ ವೀಕ್ಷಕರೇ, ಇದನ್ನು ತಪ್ಪಾಗಿ ತಿಳ್ಕೊಬೇಡಿ. ನಾನು ಹೇಳಿದ್ದು ಏನು ಕೇಳಿದೆ ಅಂತ ಸ್ವಲ್ಪ ನಿಮ್ಮ ಬುದ್ಧಿಗೆ ಸ್ವಲ್ಪ ಕೈ ನೀವು ಓಪನ್ ಮಾಡ್ಕೊಂಡ್ರಿ ಅಂದರೆ ಅದು ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹೀಗೆ ಏನಕ್ಕೆ ಅಂತ ನೋಡ್ಕೊಳ್ಳೋಣ. ಈ ಹಯಗ್ರೀವ ಮಂತ್ರ ಸ್ತೋತ್ರ ನೀವು ಈ ಮಂತ್ರನ ಚೆನ್ನಾಗಿ ನಿತ್ಯವ ಒಂದು ನಾನು ಲಾಸ್ಟಲ್ಲಿ ನಾನು ಅದನ್ನು ಕೊಡ್ತೀನಿ. ಸ್ಕಿಪ್ ಮಾಡದೆ ನೋಡಿದ್ರೆ ಆ ಮಂತ್ರ ಮತ್ತು ಇದ್ರ ಶಕ್ತಿ ಎರಡೂ ಹೇಳ್ತೀನಿ. ಸ್ಕಿಪ್ ಮಾಡಿದ್ರೆ ಯಾವುದೂ ಸಿಕ್ಕಲ್ಲ. ಈ ಒಂದು ಜಪ ಮಾಡೋದ್ರಿಂದ ನಿಮಗೆ ತ್ರಿಕಾಲ ಜ್ಞಾನ ಅನ್ನೋ ಸಿಗುತ್ತೆ. ಅಂದರೆ ತ್ರಿಕಾಲ ಜ್ಞಾನ ಅಂದರೆ ಹಿಂದು ನಡೆದಿರೋದು, ಮುಂದೆ ನಡೆಯುವಂಥದ್ದು, ಈಗಿನ ಒಂದು ಜ್ಞಾನದ ಹರಿವು ಏನು ಅಂತ ಗೊತ್ತಾಗುತ್ತೆ. ಯಾರೇ ನಿಮ್ಗೇನೇ ಪ್ರಶ್ನೆ ಕೇಳಿದ್ರು ತಕ್ಷಣ ಉತ್ತರ ಹೇಳೋಕ್ಕಂತ ಬರುತ್ತೆ. ಅಂದರೆ ಅವ್ರು ಯಾವ ಕೆಲಸಕ್ಕೆ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ, ಯಾಕಾಗಿ ಬಂದಿದ್ದಾರೆ ಅನ್ನೋದು ನಿಮಗೆ ಒಂದು ಕಾಲ ಜ್ಞಾನದ್ದು ಒಂದು ಸಮಸ್ತ ಒಂದು ವಿಷಯಗಳು ಕೂಡ ನಿಮಗೆ ತಿಳಿದು ಬರುತ್ತೆ ಅಂತ ಅದ್ಭುತವಾಗಿರುವಂಥ ಭಾಳ ಪವರ್ಫುಲ್ ಆಗಿರುವಂಥ ಒಂದು ಯಂತ್ರ ಮತ್ತು ಮಂತ್ರ. ಇದು ಯಂತ್ರ. ಇದು ಈಗ ನಿಮಗೆ ನಾನು ಏನು ತೋರಿಸ್ತಾ ಇದ್ದೀನಿ ಎರಡು ಗೊಂಬೆಗಳು, ಅದು ಬಂದು ಯಂತ್ರ. ಇದು ಈ ಯಂತ್ರನ ಹೆಂಗೆ ಮಾಡ್ಕೊಳ್ಳೋದನ್ನು ಕೂಡ ಹೇಳ್ತೀನಿ ನಾನು. ಯಾಕೆಂದ್ರೆ ಸ್ವಲ್ಪ ಲೆಂತ್ ಆಗ್ತಾಯಿದೆ. ಲೆಂತ್ ಆದರೂ ಪರವಾಗಿಲ್ಲ, ನಿಮ್ಗೆ ಯಾರು ಬೇಜಾರಾದರೂ ಪರವಾಗಿಲ್ಲ, ನಾನು ಏನು ಪೂರ್ತಿ ಕೊಡಬೇಕೋ ಅಷ್ಟು ನಾನು ಪೂರ್ತಿ ಕೊಡ್ತೀನಿ. ಅದ್ರ ಮೇಲೆ ತಗೊಳ್ಳೋದು ಬಿಡೋದು ನಿಮಗೆ ಸೇರಿದ್ದು. ಓಕೆ, ಇದು ಒಂದು ಸಮಸ್ತವಾಗಿ ಬರುತ್ತೆ. ಮತ್ತು ಇದು ಒಂದು ಈ ಶಾರದೆ ಅಥವಾ ವಾಣಿ ಅನ್ನೋದವಳು ವಾಕ್ಸಿದ್ಧಿ ಆಗಿಬಿಡ್ತಾಳೆ. ಅಂದರೆ ಆ ಸರಸ್ವತಿ ನಿಮಗೆ ಒಲಿತಾಳೆ. ಆ ಸರಸ್ವತಿ ಒಲಿದ್ಲು ಅಂದಮೇಲೆ ನಿಮ್ಗೆ ಇನ್ನೇನು ಬೇಕು? ಆ ಗಣೇಶ ಸರಸ್ವತಿ ಇಬ್ಬರು ಒಲಿದ್ರು ಅಂದರೆ ಲಕ್ಷ್ಮಿ ತಾನಾಗೆ ಬರ್ತಾಳೆ ಅಲ್ವಾ? ಇದನ್ನು ನೋಡಿ ಆ ರೀತಿ ಇರುತ್ತೆ. ಈ ಯಂತ್ರನ ಒಂದು ನೀವು ತಾಮ್ರದ ತಗಡು ಅಂದರೆ ಮಾಮೂಲಿ ಗೊತ್ತಲ್ವ, ಯಂತ್ರಗಳೆಲ್ಲ ಬರಿತೀವಲ್ವ, ಆ ರೀತಿ ಒಂದು ತಾಮ್ರದ ತಗಡು ತೊಗೋಬೇಕು ನೀವು. ಅದಕ್ಕೆ ಇನ್ನು ಶಿಲಾಷ್ಟಕ ಅಂತ ಬರುತ್ತೆ. ಈ ಶಿಲಾಷ್ಟಕ ಗಂಧವನ್ನು ಹಾಕಿ ಆ ಒಂದು ಯಂತ್ರಕ್ಕೆ ಅದಕ್ಕೆ ಪೂಜೆ, ನೈವೇದ್ಯ, ಧೂಪ, ದೀಪ ಎಲ್ಲ ಪ್ರತಿಯೊಂದಕ್ಕೂ ಮಾಡಲೇಬೇಕು. ಮಾಡಿ ಅದಕ್ಕೆ ಅದನ್ನು ಸುರುಳಿ, ಮಾಮೂಲಿ ನಾನು ಅವತ್ತು ಒಂದು ಎಲೆ ಒಳಗೆ ತೋರಿಸಿದೆ ಯಾವ ರೀತಿ ಸುರುಳಿ ಸುತ್ತೋದು ಅಂತ. ಆ ಸುರುಳಿ ಸುತ್ತಬಿಟ್ಟು ಅದನ್ನು ನೀವು ನಿಮ್ಮ ಒಂದು ತೋಳಿಗೋ ಅಥವಾ ಕತ್ತಿಗೋ ನೀವು ಕಟ್ಕೊಂಡಾಗ ನಿಮ್ಮ ಸಮಸ್ತ ಕಾರ್ಯಗಳೆಲ್ಲ ಕೈಗೂಡುತ್ತೆ. ಆದರೆ ನಿಮಗೆ ದಾರಿದ್ರ ದೂರ ಆಗುತ್ತೆ. ಎಂಥ ದಾರಿದ್ರ ಇರ್ಬೋದು ಕೂಡ ದೂರ ಆಗುತ್ತೆ ನಿಮಗೆ. ಅದೇ ರೀತಿ ಕೆಲವೊಂದು ಜಮೀನುಗಳಲ್ಲಿ ಕೂಡ ಇರುತ್ತೆ ತೊಂದರೆಗಳು. ನಂಗೆ ಸಾಕಷ್ಟು ಪಾಪ ಹೇಳಿದ್ರು, ಒಂದು ಸುಮಾರು ಒಂದು 15 ದಿವಸ ಅಲ್ಲ ಏನೋ ಇರ್ಬೋದು, ಬೆಳೆ ಏನೂ ಇಲ್ಲಮ್ಮ, ಹಾಕೋಕ್ಕೆ ಹಾಕ್ತಾ ಇಲ್ಲ, ಏನು ಹಾಕಿದ್ರು ಅಲ್ಲಿ ಬರ್ತಾ ಇಲ್ಲ, ನಮಗೆ ಏನೂ ಅಲ್ಲಿ ನಡೀತಾ ಇಲ್ಲ, ಸುಮ್ಮನೆ ದುಡ್ಡು ಖರ್ಚು ಆಗ್ತಾ ಇದೆ, ಏನೂ ಬೆಳೆ ಇಲ್ಲಮ್ಮ, ನಾವು ರೈತರು, ಇದನ್ನ ನಂಬಿ ನಾವು ಜೀವನ ಮಾಡ್ತಾ ಇದ್ದೀವಿ, ಈ ರೀತಿ ಆದರೆ ನಾವು ಹೆಂಗೆ, ಏನಾಗಿದೆ ಅಲ್ಲಿ ಅಂತ ಪಾಪ ಕೇಳ್ತಾ ಇದ್ರು. ಅಂಥವ್ರು ಕೂಡ ಇಂಥದನ್ನೆಲ್ಲ ಸಿದ್ಧಿ ಮಾಡಿಕೊಂಡು ಆ ಒಂದು ಹೊಲ ಮನೆಗಳಲ್ಲಿ ಅದನ್ನು ಒಂದು ರೀತಿಯಲ್ಲಿ ಇಕ್ಕಿದ್ರೆ, ಆ ಜಮೀನುಗಳಲ್ಲಿ ಇಟ್ಟಾಗ ಈ ಯಂತ್ರಗಳನ್ನ ಅದು ಕೂಡ ಅಭಿವೃದ್ಧಿ ಆಗುತ್ತೆ. ಅಥವಾ ನಿಮಗೆ ಆ ರೀತಿ ಮಾಡೋಕ್ಕಾಗಲಿಲ್ಲ ಅಂದರೆ ಯಾರು ಅದ್ರ ಒಂದು ಜಮೀನ ನಿಂತ್ಕೊಂಡು ಮಾಡ್ತಾನೋ ಆ ಒಂದು ವ್ಯಕ್ತಿ ಕೂಡ ಆ ಧಾರಣೆ, ಯಂತ್ರನ ಧಾರಣೆ ಮಾಡಿಕೊಂಡ್ರೆ ಒಳ್ಳೆ ಹೆಚ್ಚಿನ ಒಂದು ಈ ಹೊಲ ಮನೆ ಕೆಲಸಗಳಲ್ಲಿ ರೈತರುಗಳಿಗೆ ಏನಿರುತ್ತೋ ಅವ್ರದ್ದು ಕೂಡ ಒಳ್ಳೆ ಅನುಕೂಲ ಸಿಗುತ್ತೆ. ಇದು ಎಲ್ಲ ಥರ ತೊಂದರೆಗಳು ದೂರ ಆಗ್ತವೆ. ಈ ಮಂತ್ರನ ನಾನು ನಿಮಗೆ ಹೇಳ್ತೀನಿ ಯಾವ ರೀತಿ ಅಂತ ಒಂದು ಸಾರಿ ಹೇಳ್ತೀನಿ, ತದನಂತರ ನಿಮಗೆ ತೋರಿಸ್ತೀನಿ. ಯಾಕೆ ನೀವು ಬರೆದು ತೋರಿಸಿ ಅಂತೀರಾ, ನನಗೆ ಬರೆದು ತೋರಿಸ್ಲಿಕ್ಕೆ ನನಗೂ ಸಾಕಷ್ಟು ಸಮಯ ಇರೋದಿಲ್ಲ. ಹಾಗಾಗಿ ನಾನು ನಿಮಗೆ ಯಂತ್ರ ಕೂಡ ತೋರಿಸ್ತೀನಿ, ಒಂದು ಸಾರಿ ನಾನು ಬಾಯಲ್ಲಿ ಕೂಡ ಹೇಳ್ತೀನಿ. ನೋಡಿ ವೀಕ್ಷಕರೇ, ಇದು ಏಕಾಕ್ಷರ ಮೂಲ ಮಂತ್ರ. ಇದನ್ನು ಹೇಳ್ತಾರೆ. ಮೇಲ್ಗಡೆ ಕೊಟ್ಟಿದ್ದೀವಲ್ಲ ಓಂ, ನೋಡಿ ಇಲ್ಲಿ ಓಮ್ಸ್ ಅಂತ ಏನು ತೋರಿಸ್ತಾ ಇದ್ದೀನಿ, ಇದು ಮೂಲ ಮಂತ್ರ. ಇದು ಓಮ್ಸ್, ಇದು ನೋಡಿ ಓಮ್ಸ್, ಇದು ಇಷ್ಟೇ ಓಮ್ಸ್ ಇದು ಬರುತ್ತೆ. ಅದಾದಮೇಲೆ ನಿಮಗೆ ನೋಡಿ ಇಲ್ಲಿದೆ ನೋಡಿ, ಓಂ ವಾಗ್ಮೀಶ್ವರಾಯ ವಿದ್ಮಹೆ ಹಯಗ್ರೀವಾಯ ಧೀಮಹಿ ತನ್ನೋ ಹಂಸಂ ಪ್ರಚೋದಯಾತು. ಇದು ಗಾಯತ್ರಿ ಹಯಗ್ರೀವ ಮಹಾಮಂತ್ರ ಅಂತ ಹೇಳ್ತಾರೆ ಇದಕ್ಕೆ. ಇದು ಮೂಲ ಮಂತ್ರ ಬಂದು ಇದು ಒಂದೇ ಮಂತ್ರ. ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಇದು ಬಂದು ಮೂಲ ಮಂತ್ರ ನಿಮಗೆ ನೋಡಿ, ಇದು ಬಂದು ಮೂಲ ಮಂತ್ರ. ಇದನ್ನು ನೀವು ಈ ಮೂಲ ಮಂತ್ರನ ಕೂಡ ಸಿದ್ಧಿ ಮಾಡ್ಕೋಬೇಕು.
ಈ ಮಂತ್ರ ಕೂಡ ಗಾಯತ್ರಿ ಹಯಗ್ರೀವ ಮಂತ್ರ ಕೂಡ ಹೇಳ್ಕೋಬೇಕು. ಇದನ್ನು ನೀವು ಸಾಕಷ್ಟು ಇದನ್ನು ಇಷ್ಟೇ ಅಷ್ಟೇ ಅಂತ ಅಳತೆ ಪ್ರಕಾರ ಯಾವತ್ತೂ ಹೇಳ್ಕೊಳ್ಳೇಬಾರ್ದು. ನಾವು ಲೆಕ್ಕ ಕೂಡ ಹಾಕೋಬಾರ್ದು. ಅಂದರೆ 108 ಮಾಮೂಲಿ ಇರುತ್ತೆ, 108 ಮಾಮೂಲಿ ಇರುತ್ತೆ. ಅದನ್ನು ಬಿಟ್ಟು ನಾವಿನ್ನೂ ಅಷ್ಟ ಇಷ್ಟ ಅಂತ ಜಿಪುಣ್ತನ ಮಾಡಬಾರ್ದು. ಓ ಜಾಸ್ತಿ ಹೇಳ್ಬಿಟ್ನಾ, ಕಮ್ಮಿ ಹೇಳ್ಬಿಟ್ನಾ, ಭಾಳ ಒತ್ತಾಗೋಗ್ಬಿಡುತ್ತಾ, ಇದನ್ನು ಮಾಡೋಕ್ಕೆ ಹೋಗ್ಬಾರ್ದು ನೀವು. ಅದು ನಿಮಗೆ ಎಷ್ಟು ಹೇಳಬೇಕು ಅನ್ಸುತ್ತೋ ಅಷ್ಟು ಸಮೃದ್ಧಿಯಾಗಿ ಮನಸ್ಸು ತೃಪ್ತಿ ಹೇಳಬೇಕು. ಈಗ ನಾವು ಒಂದು ಮಂತ್ರ ಹೇಳ್ತಿದ್ದೀವಿ ಅಂದರೆ ಯಾವ ರೀತಿ ಹೇಳಬೇಕು ಅಂದರೆ, ಅದನ್ನು ಒಂದು ಚಾಕ್ಲೇಟ್ ಬಾಯಲ್ಲಿ ಹಾಕ್ಕೊಂಡ್ರೆ ಹೆಂಗೆ ಟೇಸ್ಟ್ ತೊಗೊತೀವಿ ನೋಡಿ, ಅದು ಅನುಭವಿಸಿ ಅನುಭವಿಸಿ ತಿಂತೀವಲ್ವ, ಆ ಟೇಸ್ಟ್ ಹೆಂಗೆ ರೀತಿ ಇದೆ ಅನುಭವಿಸಿ ತಿಂತೀವಿ ಅದನ್ನು. ಆ ರೀತಿಯಾಗಿ ನೀವು ಈ ಒಂದು ಮಂತ್ರಗಳನ್ನ ನೀವು ಮಾಡ್ಕೋಬೇಕೇ ಹೊರತು ಕೊಟ್ಟಿದ್ದಾರೆ ನಾನು ಮಾಡ್ಕೊಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ ಅಂತ ಫಾಸ್ಟಾಗಿ ಪಟ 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 ಅಂತ ಹೇಳ್ಕೊಂಡು ಹೋಗೋದಲ್ಲ. ಇದನ್ನು ಒಂದೊಂದು ಮಂತ್ರ ನೀವು ಅನುಭವಿಸಿ ಅನುಭವಿಸಿ ಹೇಳಿದಾಗ ಆ ದೇಹದಲ್ಲಿ ನಿಮ್ಮಲ್ಲಿ ಆ ಒಂದು ಶಕ್ತಿ ನಿಮಗೆ ಒಂದು ಸೇರ್ಕೊಳ್ಳುತ್ತೆ ನಿಮಗೆ. ತದನಂತರ ನಾನು ಮೊದಲೇ ಹೇಳ್ದಂಗೆ ಒಂದು ಹಿಂದೆ ಮುಂದೆ ನಡೆಯೋ ಅಂಥ ವಿಚಾರಗಳನ್ನ ನಿಮಗೆ ತಿಳಿಸೋ ಅಂಥ ಒಂದು ಹಯಗ್ರೀವ ಮಹಾಮಂತ್ರ ಆಗುತ್ತೆ, ಚಕ್ರ ಆಗುತ್ತೆ. ಮತ್ತು ಇದು ಕೂಡ ನಿಮಗೆ ನಾನು ಮೊದಲೇ ಹೇಳ್ದಂಗೆ ಯಂತ್ರ ಕೂಡ ಬರ್ದು ಕಟ್ಕೋಬೋದು, ನೀವು ಹೊಲಗಳಲ್ಲಿ ಕೂಡ ಕಟ್ಕೋಬೋದು ವೀಕ್ಷಕರೇ. ಇದೆಲ್ಲ ಒಂದು ಅದ್ಭುತವಾದಂಥದ್ದು. ಯಾಕೆ ಅಂತಂದರೆ ನಿಮಗೆ ಒಂದು ಸ್ವಲ್ಪ ಬಿಡಿಸಿ ಹೇಳಬೇಕು ಅನ್ನಿಸ್ತು, ಹಾಗಾಗಿ ನಾನು ಹೇಳಿದ್ದೀನಿ. ಆದ್ದರಿಂದ ನಿಮಗೇನಾದರೂ ಮನ್ಸಿಗೆ ಬೇಜಾರಾದರೆ ಸಾರಿ ಅಂತ ಹೇಳ್ತಾ, ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಳ್ಳಿ. ನಿಮಗೆ ಸಾಕಷ್ಟು ಒಳ್ಳೆ ರೀತಿಲಿ ನನಗೆ ಒಂದು ಕಾಮೆಂಟ್ಗಳು ಕೊಡ್ತಾ ಇದ್ದೀರಾ ಅಂದರೆ ಒಳ್ಳೆ ರೀತಿ ನಾನು ಕೊಡ್ತಾ ಇರೋದು ಒಳ್ಳೆ ರೀತಿಯಲ್ಲೇ ಕೊಡ್ತಿದ್ದೀನಿ. ಯಾವುದೇ ರೀತಿಯಲ್ಲಿ ಮೋಸ ಆಗಲಿ ಅಥವಾ ಮುಚ್ಚಿಕ್ಬೇಕು ಅನ್ನೋದಾಗಲಿ ಅದು ಅಥವಾ ನಿಮ್ಮಿಂದ ಅದನ್ನು ಅರ್ಧ ಬರ್ಧ ಕೊಟ್ಟು ಅನ್ನೋದು ಯಾವುದೇ ರೀತಿ ಮಾಡ್ತಾಯಿಲ್ಲ. ನನ್ನ ಒಂದು ಆತ್ಮತೃಪ್ತಿಯಾಗಿ ಏನಿದೆಯೋ ಅಷ್ಟು ನಾನು ಕೊಡ್ತಾ ಇದ್ದೀನಿ. ಅದ್ರ ಮೇಲೆ ಬೇರೆ ರೀತಿ ಮಾತಾಡಿದ್ರೆ ಅದು ಅವರಲ್ಲಿ ಇರುತ್ತೆ ಅಷ್ಟು ಬಿಟ್ಟೆ ಗುರು ನಿಂದನೆಗೆ ಒಳಗಾಗಿ ಅವ್ರ ಕರ್ಮ ಅವರು ಗಂಟು ಕಟ್ಕೊಳ್ತಾರೆ ಅಷ್ಟು ಬಿಟ್ಟರೆ ನಾನು ಬೇರೆ ಏನೂ ಇಲ್ಲ ಉದ್ದೇಶ. ಇದ್ರಲ್ಲಿ ನನಗೆ ಸಾಕಷ್ಟು ತಗೊಳ್ಳಿ ಇವರು, ನನಗೆ ಕೊಡಬೇಕು ಅನ್ನೋ ಆಸೆ ಇದೆ, ಇನ್ನೂ ದೊಡ್ಡ ದೊಡ್ಡದು ಕೊಡಬೇಕು ಅನ್ನೋದು ಆಸೆ ಇದೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ಇದನ್ನು ಈ ರೀತಿಯಾಗಿ ತಗೊಳ್ತಾ ಇದ್ದೀರಾ. ನಿಮಗೆ ಯಾವುದೋ ಒಂದು ಶಕ್ತಿ ಬೇಕು ಕೈಯಲ್ಲಿ, ಹೇಳ್ದಂಗೆ ಕೇಳೋ ಆ ಒಂದು ಕೇಳ್ತಿದ್ರೆ ಹೊರತು ಅದನ್ನೇ ಆದರೂ ಹೆಂಗೆ ತಗೋಬೇಕು, ಯಾವ ರೀತಿ, ಅದಕ್ಕೊಂದು ವಿಧಾನ ಏನು ಅನ್ನೋದು ನಿಮಗೆ ಗೊತ್ತಿಲ್ಲ. ಆ ರೀತಿ ಮಾಡ್ಕೋಬೇಡಿ, ನಿಧಾನ ಆದರೂ ಪ್ರಧಾನವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಹಾಕಿ. ಯಾವುದೇ ನಿಮಗೆ ಏನೇ ಒಂದು ಡೌಟ್ಸ್ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಜಾಸ್ತಿ ಫೋನ್ಗಳು ಮಾಡಬೇಡಿ, ನನಗೂ ಸಾಕಷ್ಟು ಅದನ್ನು ರಿಸೀವ್ ಮಾಡೋಕ್ಕೆ ಟೈಮ್ ಇರಲ್ಲ. ಕೆಲವರಂತೂ ಒಂದು ಸರಿ ಕಾಲನ್ನ 4-5 ಸರಿ ಕಾಲ್ ಮಾಡಿ ಕಾಲ್ ಮಾಡಿ ಕಟ್ ಮಾಡ್ತಾರೆ. ಅದು ಎಷ್ಟೋ ಸಮಯಗಳು ನನಗೂ ವೇಸ್ಟ್ ಆಗೋಗ್ಬಿಡುತ್ತೆ. ನನಗೂ ಒಂದು ದಿವಸ ಒಂದು ವೀಡಿಯೋ ಕೊಡಬೇಕು ಅಂತ ಆಸೆ. ಈ ರೀತಿ ಜಾಸ್ತಿ ಆದಾಗ ಆ ವೀಡಿಯೋ ಮಾಡಲಿಕ್ಕೆ ಆಗಲ್ಲ, ಏಕೆ ಅಲ್ಲೇ ಒಂದು ಟೈಮ್ ನಂಗೆ ತೊಗೊಂಡ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ನಿಮಗೂ ಆದಷ್ಟು ನಾನು ಕೊಡಬೇಕು ಅನ್ನೋದ್ರಿಂದ ಆದಷ್ಟು ಕಾಲ್ ನಿಮಗೆ ಯಾವ್ದಾದ್ರು ಒಂದು ವಸ್ತುಗಳು ಬೇಕು ಅಂದಾಗ ಮಾತ್ರ ಅದಕ್ಕೆ ಕಾಲ್ ಮಾಡಿ ನನಗೆ ಮೊದಲು ವಾಟ್ಸಪ್ಪಲ್ಲಿ ಹಾಕಿ, ನಿಮ್ಮ ವಸ್ತುಗಳೇನಾದ್ರು ಬೇಕಾಗಿದೆ ನಿಮಗೆ ಅನ್ನೋದಿದ್ದರೆ ವಾಟ್ಸಪ್ಪಲ್ಲಿ ಹಾಕಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ತದನಂತರ ನೀವು ಕಾಲ್ ಮಾಡಿ. ಸುಮ್ಮನೆ ಕಾಲ್ ಮಾಡಿ ಏನೋ ಒಂದು ಕೆಲವರು ಬರೆದು ತೋರಿಸಿ ಹೇಳಿ ತೋರಿಸಿ ಎಲ್ಲ ಹೇಳ್ತೀರ, ಅಷ್ಟು ನಾನು ಮಾಡಲಿಕ್ಕೆ ನನಗೂ ಕಷ್ಟ ಆಗುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಿದ್ದೀನಿ. ಈಗ ನಾನು ನೋಡಿ ಒಂದು ಸರಿ ಹೇಳ್ತೀನಿ, ಮತ್ತು ನಾನು ಈ ರೀತಿ ಕೊಡ್ತಾಯಿದ್ದೀನಿ. ಇದು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.